ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ ನಲವತ್ತ ಮೂರು, ಬಾಲಕರ ಅಂತ್ಯೇಷ್ಟಿ ಕ್ರಿಯೆಯ ಸ್ವರೂಪ, ಸತ್ಪುತ್ರನ ಮಹಿಮೆ ಹಾಗೂ ಔರಸ ಕ್ಷೇತ್ರಜ ಮೊದಲಾದ ಪುತ್ರರಿಂದ ಅಂತ್ಯೇಷ್ಟಿ ಮಾಡುವುದರ ಫಲ. ಇಲ್ಲಿ ಪರಮಾತ್ಮ ಹಾಗೂ ಗರುಡ ಇವರ ಮಧ್ಯೆ ನಡೆಯುವಂತಹ ಸಂವಾದ, ಪರಮಾತ್ಮನ ಮಾತು. ಈಗ ನಾನು ಪುರುಷ ಹಾಗೂ ಸ್ತ್ರೀಯ ನಿರ್ಣಯ ಮಾಡುತ್ತೇನೆ. ಬಾಲಕನು ಜೀವಿತನಾಗಿರಲಿ ಅಥವಾ ಮೃತನಾಗಿರಲಿ, ಐದು ವರ್ಷಕ್ಕಿಂತ ಅಧಿಕ ವಯಸ್ಸಾದ ನಂತರ ಅವನಲ್ಲಿ ಪುರುಷತ್ವ ಪ್ರತಿಷ್ಠಿತವಾಗುತ್ತದೆ. ಅವನು ತನ್ನ ಸಮಸ್ತ ಇಂದ್ರಿಯಗಳನ್ನು ಅರಿತುಕೊಳ್ಳುತ್ತಾನೆ ಹಾಗೂ ತನ್ನ ರೂಪ ಕುರೂಪದ ವ್ಯತ್ಯಾಸವನ್ನು ಅರಿಯುವ ಸಾಮರ್ಥ್ಯ ಅವನಲ್ಲಿ ಬರುತ್ತದೆ. ಪೂರ್ವ ಜನ್ಮಾರ್ಜಿತ ಕರ್ಮಫಲದಿಂದ ಜೀವಿಗಳ ವಧೆ ಹಾಗೂ ಬಂಧನವಾಗುತ್ತದೆ. ಪಾಪಿಯೇ ಸಕಲರಿಗೂ ನಷ್ಟವುಂಟು ಮಾಡುತ್ತಾನೆ. ಗರ್ಭ ನಷ್ಟವಾದಾಗ ಯಾವುದೇ ಔರ್ಧ್ವದೇಹಿಕ ಕ್ರಿಯೆ ಇರುವುದಿಲ್ಲ. ಶಿಶುವಿನ ಮೃತ್ಯುವಾದಾಗ ಹಾಲಿನ ದಾನ ಮಾಡಬೇಕು. ಶೈಶವದ ನಂತರದ ಅವಸ್ಥೆಯಲ್ಲಿ ಬಾಲಕನ ಮೃತ್ಯುವಾದಾಗ ಪಾಯಸ ಹಾಗೂ ಖೀರಿನ ದಾನ ಮಾಡಬೇಕು. ಕುಮಾರ ಅವಸ್ಥೆಯಲ್ಲಿ ಮೃತ್ಯುವಾದಾಗ ಏಕಾದಶಾಹ, ದ್ವಾದಶಾಹ, ವರ್ಷೋತ್ಸರ್ಗ ಹಾಗೂ ಮಹಾದಾನಗಳನ್ನು ಬಿಟ್ಟು ಅನ್ಯ ಎಲ್ಲ ಔರ್ಧ್ವದೇಹಿಕ ಕ್ರಿಯೆಗಳನ್ನು ಮಾಡುವ ಆದೇಶವಿದೆ. ಮೃತನಾದ ಕುಮಾರ ಹಾಗೂ ಬಾಲಕನ ನಿಮಿತ್ತ ಭೋಜನ, ವಸ್ತ್ರ, ಹೊದಿಕೆಯನ್ನು ದಾನ ಮಾಡಬೇಕು. ಬಾಲ, ವೃದ್ಧ ಹಾಗೂ ತರುಣ ಮೃತ್ಯುವಾದಾಗ ಘಟಬಂಧನ ಮಾಡಬೇಕು. ಇಪ್ಪತ್ತೆರಡು ತಿಂಗಳುವರೆಗಿನ ಬಾಲಕನ ಮೃತ್ಯುವಾದಾಗ ಅವನನ್ನು ಭೂಮಿಯಲ್ಲಿ ಗುಂಡಿ ತೆಗೆದು ಮುಚ್ಚಬೇಕು ಹಾಗೂ ಇದಕ್ಕಿಂತ ಅಧಿಕ ಆಯಸ್ಸಿನ ಬಾಲಕನಿಗಾಗಿ ದಹನ ಸಂಸ್ಕಾರ ಉತ್ತಮವಾದುದು. ಸಮಸ್ತ ಶಾಸ್ತ್ರಗಳಲ್ಲಿ ಜನ್ಮದಿಂದ ಹಿಡಿದು ದಂತ ಚಿಗಿಯುವವರೆಗಿನ ಅವಸ್ಥೆಯುಳ್ಳ ಮಗುವಿಗೆ ಶಿಶು ಚೂಡಾಕರಣ ಸಂಸ್ಕಾರದವರೆಗಿನ ಅವಸ್ಥೆಯಲ್ಲಿ ಇರುವವರಿಗೆ ಬಾಲಕ ಹಾಗೂ ಉಪನಯನ ಸಂಸ್ಕಾರದವರೆಗಿನ ಆಯಸ್ಸಿನವರಿಗೆ ಕುಮಾರ ಎಂದು ಹೇಳಲಾಗಿದೆ. ಉಪನಯನ ಸಂಸ್ಕಾರದ ವಿಧಾನ ಆಗದಿರುವ ಕಾರಣ ಅಂತಿಮ ಸಂಸ್ಕಾರ ಹೇಗೆ ಆಗಬೇಕು ಇದರ ಕುರಿತು ಸಂಶಯವಿದೆ. ಗರ್ಭದಾನದಿಂದ ಒಂಬತ್ತು ತಿಂಗಳವರೆಗಿನ ಕಾಲವನ್ನು ಬಿಟ್ಟು ಹದಿನಾರು ತಿಂಗಳವರೆಗಿನ ಮಗುವಿಗೆ ಶಿಶು, ಇಪ್ಪತ್ತೇಳು ತಿಂಗಳ ಅವಸ್ಥೆ ಪ್ರಾಪ್ತ ಮಗುವಿಗೆ ಬಾಲಕ, ಐದು ವರ್ಷದ ಆಯಸ್ಸಿನವರಿಗೆ ಕುಮಾರ, ಒಂಬತ್ತು ವರ್ಷದವರಿಗೆ ಪೌಂಗಡ ಬಾಲಕ, ಹದಿನಾರು ವರ್ಷದವನಿಗೆ ಕಿಶೋರ ಹಾಗೂ ಅದರ ನಂತರ ಯೌವನ ಕಾಲವಾಗಿದೆ. ಐದು ವರ್ಷದ ಅಲ್ಪಾಯಸ್ಸಿನಲ್ಲಿ ಮೃತಕುಮಾರನು ವ್ರತಬಂಧವಾಗಿರಲಿ ಅಥವಾ ಆಗದಿರಲಿ ಅವನು ಪೂರ್ವದಲ್ಲಿ ಹೇಳಿದ ವಿಧಾನದ ಅನುಸಾರ ದಶಪಿಂಡ ಕೃತ್ಯದ ಕಾಮನೆ ಮಾಡುತ್ತಾನೆ. ಸ್ವಲ್ಪ ಕರ್ಮ, ಸ್ವಲ್ಪ ಪ್ರಸಂಗ, ಸ್ವಲ್ಪ ವಿಷಯಬಂಧನ, ಸ್ವಲ್ಪ ಶರೀರ ಹಾಗೂ ಸ್ವಲ್ಪ ವಸ್ತ್ರದ ಕಾರಣ ಜೀವಿಯು ಸ್ವಲ್ಪ ಕ್ರಿಯೆಯ ಇಚ್ಛೆಯ ಮಾಡುತ್ತಾನೆ. ಮೃತನಾದ ಜೀವಿಯು ಎಲ್ಲಿಯವರೆಗೆ ವೃದ್ಧಿಯಾಗಿದ್ದನೋ ಎಲ್ಲಿಯವರೆಗೆ ಸಾಂಸಾರಿಕ ವಿಷಯ ವಾಸನೆಗಳಿಂದ ಆವರಿಸಲ್ಪಟ್ಟಿದ್ದನೋ ಅಲ್ಲಿಯವರೆಗೆ ಅವನಿಗೆ ಯಾವ ಭೋಜ್ಯ ಪದಾರ್ಥ ಹಾಗೂ ವಸ್ತುಗಳು ಪ್ರಿಯವಾಗಿದ್ದವೋ ಅಂಥವುಗಳನ್ನು ಅವನು ಅವನ ಕುಟುಂಬದವರು ಕೊಡಬೇಕು. ಬಾಲಕನಿರಲಿ, ವೃದ್ಧನಿರಲಿ ಅಥವಾ ಯುವಕನಿರಲಿ, ಸಕಲ ಜೀವಿಗಳು ಘಟದ ಇಚ್ಛೆ ಮಾಡುತ್ತಾರೆ. ಸರ್ವೆಡೆಯೂ ಹೋಗುವಂಥ ದೇಹಿ ಜೀವಾತ್ಮನು ಸದಾ ಸುಖ ಸದಾ ಸುಖ ದುಃಖದ ಅನುಭವ ಮಾಡುತ್ತಾನೆ. ಯಾವ ಪ್ರಕಾರ ಸರ್ಪ ತನ್ನ ಹಳೆಯ ಪೊರೆಯನ್ನು ಕಳಚುತ್ತದೋ ಅದೇ ಪ್ರಕಾರ ಜೀವನು ತನ್ನ ಹಳೆಯ ಶರೀರವನ್ನು ತ್ಯಜಿಸಿ ಅಂಗುಷ್ಟ ಮಾತ್ರದ ಪರಿಮಾಣದವ ಹಾಗೂ ವಾಯುಭೂತನಾಗಿ ಹಸುವೆಯಿಂದ ಪೀಡಿತನಾಗುತ್ತಾನೆ. ಆದ್ದರಿಂದ ಬಾಲಕನ ಮೃತ್ಯುವಾದ ನಂತರ ನಿಶ್ಚಿತವಾಗಿಯೂ ದಾನ ಮಾಡಬೇಕು. ಜನ್ಮದಿಂದ ಹಿಡಿದು ಐದು ವರ್ಷದವರೆಗಿನ ಅವಧಿಯಲ್ಲಿ ಮೃತನಾದ ಜೀವಿಯು ದಾನದಲ್ಲಿ ಕೊಡಲಾದ ಅಸಂಸ್ಕೃತ ಭೋಜನ ಉಪಭೋಗ ಮಾಡುತ್ತಾನೆ. ಒಂದು ವೇಳೆ ಐದು ವರ್ಷಕ್ಕಿಂತ ಅಧಿಕ ಆಯಸ್ಸಿನ ಬಾಲಕನ ಮೃತ್ಯುವಾದರೆ ವರ್ಷೋತ್ಸರ್ಗ ಹಾಗೂ ಸಪಿಂಡೀಕರಣವನ್ನು ಹೊರತುಪಡಿಸಿ ದ್ವಾದಶಾಹ ಬಂದಾಗ ಷೋಡಶ ಶ್ರಾದ್ದ ಮಾಡಬೇಕು. ಆ ದಿನದಂದು ಯಥಾಕ್ರಮ ಪಾಯಸದಿಂದ ಮಾಡಿದ ಪಿಂಡದ ದಾನ ಮಾಡಬೇಕು. ಈ ಪಿಂಡದಾನವನ್ನು ಬೆಲ್ಲದಿಂದ ಕೂಡ ಮಾಡಬಹುದು. ಅದೇ ದಿನ ಸ್ನಾನೋದಕ ಕುಂಭ ಹಾಗೂ ಪದದಾನ ಮಾಡಬೇಕು. ಬ್ರಾಹ್ಮಣನಿಗೆ ಭೋಜನ ಮಾಡಿಸಿ ಯಥಾಶಕ್ತಿ ಮಹಾದಾನಾದಿಗಳನ್ನು ಕೂಡ ಕೊಡ ಮಾಡಬೇಕು. ದೀಪದಾನಾದಿ ಯಾವೆಲ್ಲ ಉಳಿದ ಕರ್ಮಗಳಿವೆಯೋ ಅವುಗಳನ್ನು ಐದು ವರ್ಷಕ್ಕಿಂತ ಅಧಿಕ ಆಯಸ್ಸಿನ ಕುಮಾರನ ಮೃತ್ಯುವಾದ ಆದಾಗ ಮಾಡಬೇಕು. ಯಜ್ಞೋಪವೀತವಾಗುವ ಮೊದಲು ಯಾರ ಮೃತ್ಯುವಾಗಿರುತ್ತದೋ ಅಂಥವನ ಸಂತೃಪ್ತಿ ಸಂತೃಪ್ತಿಗಾಗಿ ಮೊದಲು ಹೇಳಿದ ಕರ್ಮ ಮಾಡಬೇಕು. ಒಂದು ವೇಳೆ ಮನುಷ್ಯನಿಂದ ಸಕಲ ಕ್ರಿಯೆಗಳು ಆಗದಿದ್ದರೆ ಆ ಜೀವನು ಪಿಶಾಚನಾಗುತ್ತಾನೆ. ವ್ರತಬಂಧಕ್ಕೆ ಮುಂಚೆ ಮೃತನಾದ ಬಾಲಕನಿಗೆ ಮೊದಲು ಹೇಳಿದ ಸಕಲ ಕರ್ಮಗಳನ್ನು ಮಾಡಬೇಕು. ತದನಂತರ ಸ್ವಾಹ ಶಬ್ದದಿಂದ ಸಮನ್ವಿತ ಮಂತ್ರದ ಮೂಲಕ ಏಕೋದಿಷ್ಟ ಶ್ರಾದ್ದ ಮಾಡಬೇಕು. ರುಜು ಕುಶದಿಂದ ಶ್ವೇತ ತಿಲ ತಿಲದ ಮೂಲಕ ಅಪಸವ್ಯರಾಗಿ ಸಮಸ್ತ ಕ್ರಿಯೆಗಳನ್ನು ಮಾಡುವುದರಿಂದ ಪಿತೃಗಳು ಪರಮಗತಿ ಹೊಂದುತ್ತಾರೆ ಹಾಗೂ ಪುನಃ ತಮ್ಮ ಕುಲದಲ್ಲಿ ಜನಿಸಿ ದೀರ್ಘಾಯುಗಳಾಗುತ್ತಾರೆ. ಸಕಲ ಪ್ರಕಾರದ ಸುಖಗಳನ್ನು ಪ್ರದಾನಿಸುವಂಥ ಪುತ್ರ ತಾಯಿ ತಂದೆಯ ಪ್ರೇಮದ ಅಭಿವರ್ಧಕನಾಗಿರುತ್ತಾನೆ. ಹೇಗೆ ಒಂದೇ ಆಕಾಶ, ಒಬ್ಬನೇ ಚಂದ್ರ ಹಾಗೂ ಒಬ್ಬನೇ ಸೂರ್ಯ ಆಶ್ರಯ ಭೇದದಿಂದ ಬೇರೆ ಬೇರೆಯಾಗಿ ಘಟಾದಿಗಳಲ್ಲಿ ಗೋಚರವಾಗುತ್ತದೋ ಹಾಗೆ ತಂದೆಯ ಆತ್ಮ ಸಕಲ ಪುತ್ರರಲ್ಲಿ ಸದಾ ಸಂಚರಿಸುತ್ತದೆ.
ಯಾರ ಯಾವ ಪ್ರಕೃತಿ ಶುಕ್ರ ಶೋಣಿತ ಸಂಗಮದ ಮೊದಲು ಇರುತ್ತದೋ ಅದೇ ಪುತ್ರರಲ್ಲಿ ಬಂದು ಸನ್ನಿಹಿತವಾಗುತ್ತದೆ. ಅದರಂತೆ ಅವರು ತಮ್ಮ ಜೀವನದಲ್ಲಿ ಕರ್ಮ ಮಾಡುತ್ತಾರೆ. ಒಬ್ಬನ ಪುತ್ರ ತಂದೆಯ ರೂಪವನ್ನು ಪಡೆದು ಜನ್ಮ ತಳೆದರೆ ಒಬ್ಬ ಇನ್ನೊಬ್ಬನು ತನ್ನ ತಂದೆಗಿಂತ ಅಧಿಕ ರೂಪವಂತ, ಅಧಿಕ ಗುಣವಂತ ಹಾಗೂ ದಾನಪರಾಯಣನಾಗುತ್ತಾನೆ. ಈ ಜಗತ್ತಿನಲ್ಲಿ ಯಾವುದೇ ಜೀವಿಯೂ ಏಕಸಮಾನವಾಗಿಲ್ಲ ಹಾಗೂ ಆಗುವುದೂ ಇಲ್ಲ. ಅಂಧನಿಂದ ಅಂಧ, ಮೂಕನಿಂದ ಮೂಕ, ಕಿವುಡನಿಂದ ಕಿವುಡ ಹಾಗೂ ವಿದ್ವಾಂಸನಿಂದ ವಿದ್ವಾಂಸ ಜನ್ಮ ತಳೆಯುವುದಿಲ್ಲ. ಈ ಸೃಷ್ಟಿಯಲ್ಲಿ ಎಲ್ಲಿಯೂ ಅನುರೂಪತೆ ಕಂಡುಬರುವುದಿಲ್ಲ. ಈಗ ಗರುಡನ ಪ್ರಶ್ನೆ, ಪುತ್ರರಲ್ಲಿ ಔರಸ ಹಾಗೂ ಕ್ಷೇತ್ರಜಾದಿ ಹತ್ತು ಪ್ರಕಾರವೆಂದು ಹೇಳಿದೆ. ಯಾರು ಸಂಗ್ರಹೀತ ಹಾಗೂ ದಾಸಿಯಿಂದ ಉತ್ಪನ್ನವಾಗಿ ವಾಗಿರುತ್ತಾರೋ ಅಂಥವರಿಂದ ಮನುಷ್ಯನಿಗೆ ಯಾವ ಲಾಭ ಪ್ರಾಪ್ತಿಯಾಗುತ್ತದೆ? ಮನುಷ್ಯನ ವಶದಲ್ಲಿ ಹೋದ ಜೀವಿಗೆ ಆ ಪುತ್ರನಿಂದ ಯಾವ ಗತಿ ಪ್ರಾಪ್ತಿಯಾಗುತ್ತದೆ? ಯಾವ ವ್ಯಕ್ತಿಗೆ ಪುತ್ರನಾಗಲಿ ಪುತ್ರಿಯಾಗಲಿ ದೌಹಿತ್ರನಾಗಲಿ ಇರದಿದ್ದರೆ ಅಂಥವನ ಶ್ರಾದ್ದವನ್ನು ಯಾರ ಮೂಲಕ ಯಾವ ವಿಧಿಯಿಂದ ಮಾಡಬೇಕು, ಯಾವ ವಿಧಿಯಿಂದ ನಡೆಯಬೇಕು ಎಂದು ಗರುಡ ಪ್ರಶ್ನಿಸುತ್ತಾನೆ. ಆಗ ದೇವ ಪರಮಾತ್ಮನ ಉತ್ತರ, ಪುತ್ರನ ಮುಖವನ್ನು ನೋಡಿ ಮನುಷ್ಯನು ಪಿತೃಋಣದಿಂದ ಮುಕ್ತನಾಗುತ್ತಾನೆ. ಪೌತ್ರನನ್ನು ನೋಡುವುದರಿಂದ ಮನುಷ್ಯನಿಗೆ ಮೂರು ಋಣಗಳಿಂದ ಮುಕ್ತಿ ದೊರೆಯುತ್ತದೆ. ಪುತ್ರ, ಪೌತ್ರ ಹಾಗೂ ಪ್ರಪೌತ್ರರಾಗುವುದರಿಂದ ವ್ಯಕ್ತಿಗೆ ಅನಂತ ಲೋಕ ಹಾಗೂ ಸ್ವರ್ಗದ ಪ್ರಾಪ್ತಿಯಾಗುತ್ತದೆ. ಕ್ಷೇತ್ರಜ ಪುತ್ರನಾದರೂ ತಂದೆಗೆ ಕೇವಲ ಲೌಕಿಕ ಸುಖ ಪ್ರದಾನಿಸಲು ಸಮರ್ಥನಿರುತ್ತಾನೆ. ಔರಸ ಪುತ್ರನು ವಿಧಿಯುಕ್ತವಾಗಿ ಪಾರ್ವಣ ಶ್ರಾದ್ದ ಮಾಡಬೇಕು. ಅನ್ಯಪುತ್ರ ಏಕೋದಿಷ್ಟ ಶ್ರಾದ್ದ ಮಾಡುತ್ತಾನೆ, ಪಾರ್ವಣವನ್ನಲ್ಲ. ಬ್ರಹ್ಮ ವಿವಾಹದ ನಿಯಮಗಳಿಂದ ವಿವಾಹವಾದ ಸ್ತ್ರೀಯ ಗರ್ಭದಿಂದ ಜನಿಸಿದ ಪುತ್ರನು ತಂದೆಯನ್ನು ಸ್ವರ್ಗಕ್ಕೆ ಕರೆದೊಯ್ಯುತ್ತಾನೆ. ಸಂಗ್ರಹಿತ ಪುತ್ರ ಜೀವಿಯನ್ನು ಅಧೋಗತಿಯತ್ತ ಕರೆದೊಯ್ಯುತ್ತಾನೆ. ಒಂದು ವೇಳೆ ಅವನು ಸಾಂವತ್ಸರಿಕ ಶ್ರಾದ್ದ ಮಾಡಿದರೆ ಅದರಿಂದ ತಂದೆಗೆ ನರಕ ಪ್ರಾಪ್ತಿಯಾಗುತ್ತದೆ. ಅನ್ನದಾನದ ಹೊರತಾಗಿ ಅವನ ಅವನು ತನ್ನ ಪಾಲಕ ತಂದೆಗಾಗಿ ಅನ್ಯ ಎಲ್ಲ ಪ್ರಕಾರದ ದಾನಗಳನ್ನು ಮಾಡಬಹುದು. ಸಂಗ್ರಹಿತ ಪುತ್ರನು ಏಕೋದಿಷ್ಟ ಶ್ರಾದ್ದವನ್ನೇ ಮಾಡಬೇಕು, ಪಾರ್ವಣವನ್ನಲ್ಲ. ತಂದೆ ತಾಯಿಗಾಗಿ ವಾರ್ಷಿಕ ಶ್ರಾದ್ದವನ್ನು ಮಾಡಿದರೆ ಅವನು ಪಾಪದಿಂದ ಲೇಪಿತನಾಗುವುದಿಲ್ಲ. ಒಂದು ವೇಳೆ ಅವನು ಏಕೋದಿಷ್ಟ ಶ್ರಾದ್ದವನ್ನು ತ್ಯಜಿಸಿ ಪಾರ್ವಣ ಶ್ರಾದ್ದ ಮಾಡಿದರೆ ತನ್ನೊಡನೆ ಪಿತೃಗಳನ್ನು ಕೂಡ ಯಮಲೋಕಕ್ಕೆ ಕರೆದೊಯ್ಯುತ್ತಾನೆ. ಯಾರು ಸಂಗ್ರಹೀತ ಪುತ್ರ ಹಾಗೂ ದಾಸಿಯಿಂದ ಉತ್ಪನ್ನ ಪುತ್ರಾದಿಗಳಾಗಿರುತ್ತಾರೋ ಅಂಥವರು ತೀರ್ಥದಲ್ಲಿ ಹೋಗಿ ಪಿತೃಶ್ರಾದ್ದ ಮಾಡಿ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಒಂದು ವೇಳೆ ಸಂಗ್ರಹೀತ ಪುತ್ರನು ಪಾಕಶ್ರಾದ್ದ ಮಾಡಿದರೆ, ಅಂದರೆ ಅನ್ನ ಬೇಯಿಸಿ ಅದರ ಮೂಲಕ ಮಾಡಲಾದ ಶ್ರಾದ್ದ ಪಾಕಶ್ರಾದ್ದ, ಆ ರೀತಿ ಮಾಡಿದಾಗ ಹೇಗೆ ಚತುರ್ಥ ವರ್ಣದವನ ಅನ್ನದಿಂದ ದ್ವಿಜತ್ವ ನಷ್ಟವಾಗುತ್ತದೋ ಹಾಗೆಯೇ ಅವನ ಶ್ರಾದ್ದ ವ್ಯರ್ಥವೆಂದು ತಿಳಿಯಬೇಕು. ಆ ಶ್ರಾದ್ದ ಪರಲೋಕದಲ್ಲಿ ಹೋದ ಪಿತಾ ಪಿತಾಮಹಾದಿ ಪಿತೃಗಳನ್ನು ಪ್ರಸನ್ನಗೊಳಿಸುವುದಿಲ್ಲ. ಹೀಗೆ ತಿಳಿದು ವ್ಯಕ್ತಿಯು ಹೀನ ಜಾತಿಯಲ್ಲಿ ಉತ್ಪನ್ನವಾದ ಪುತ್ರನ ಪರಿತ್ಯಾಗ ಮಾಡಬೇಕು. ಇಂಥ ಪುತ್ರರಿಂದ ಯಥಾಸಂಭವ ತಮ್ಮ ಧಾರ್ಮಿಕ ಕಾರ್ಯಗಳನ್ನು ಮಾಡಿಸಬಾರದು. ಒಂದು ವೇಳೆ ಅಪರಿಣಿತ ಬ್ರಾಹ್ಮಣಿಯ ಗರ್ಭದಿಂದ ಬ್ರಾಹ್ಮಣನ ಮೂಲಕ ಪುತ್ರ ಪುತ್ರನ ಜನ್ಮವಾದರೆ ಅಂಥವನು ಚಾಂಡಾಲನಿಗಿಂತ ನೀಚನಾಗುತ್ತಾನೆ. ಸನ್ಯಾಸಿಯಿಂದ ಜನ್ಮ ತಳೆಯುವ, ಚತುರ್ಥ ವರ್ಣದವನಿಂದ ಬ್ರಾಹ್ಮಣಿಯ ಗರ್ಭದಲ್ಲಿ ಜನಿಸುವ ಹಾಗೂ ಸಗೋತ್ರ ಕನ್ಯೆಯಿಂದ ಜನ್ಮ ತಳೆಯುವ ಪುತ್ರರನ್ನೆಲ್ಲ ಚಾಂಡಾಲರೆಂದೇ ತಿಳಿಯಬೇಕು. ಯಥಾವಿಧಾನ ವಿವಾಹವಾದ ಸ್ತ್ರೀಯಿಂದ ಪುತ್ರರನ್ನು ಪಡೆದ ವ್ಯಕ್ತಿ ಸ್ವರ್ಗಕ್ಕೆ ಹೋಗುತ್ತಾನೆ. ಇಂಥ ಸದಾಚಾರಿ ಪುತ್ರನ ಆಚರಣೆಯಿಂದ ಮನುಷ್ಯನಿಗೆ ಸುಖದ ಪ್ರಾಪ್ತಿ ನಿಶ್ಚಿತವಾಗಿದೆ. ಆದರೆ ದುರಾಚಾರಿಯಾದ ಪುತ್ರನು ತನ್ನ ದುಷ್ಟ ಆಚರಣೆಗಳಿಂದ ತಂದೆಯನ್ನು ನರಕದಲ್ಲಿ ಕೈ ಕರೆದೊಯ್ಯುತ್ತಾನೆ. ಹೀನ ಜಾತಿಯಿಂದ ಉತ್ಪನ್ನರಾದ ಸದಾಚಾರಿ ಪುತ್ರ ತನ್ನ ತಾಯಿ ತಂದೆಗೆ ಸುಖ ಪ್ರದಾನಿಸುತ್ತಾನೆ. ಯಾವ ಮನುಷ್ಯ ಕಲಿಕಾಲದಲ್ಲಿ ಪಾಪದಿಂದ ನಿರ್ಮುಕ್ತ ಸಿದ್ಧ ಜನರಿಂದ ಪೂಜಿತ ದೇವಲೋಕದ ಅಪ್ಸರೆಯರು ಬೀಸುತ್ತಿರುವ ಚಾಮರಗಳು ಹಾಗೂ ಧಾರಣೆ ಮಾಡಿಸಲಾದ ಮಾಲೆಗಳಿಂದ ಸುಶೋಭಿತನಾಗಿರುತ್ತಾನೋ ಅಂಥವನು ಏಕಾಂಗಿಯಾಗಿಯೇ ನೂರು ಜನ ಪಿತೃಗಳನ್ನು ಹಾಗೂ ನರಕದಲ್ಲಿ ಹೋದ ಬಂಧು ಬಳಗದವರು, ಪುತ್ರ ಪೌತ್ರರು ಹಾಗೂ ಪ್ರಪೌತ್ರರ ಉದ್ಧಾರ ಮಾಡುತ್ತಾನೆ. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ನಲವತ್ತ ಮೂರನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. My dear friends, ಈ ಅಧ್ಯಾಯದ ಹಿಂದಿನ ಅಧ್ಯಾಯದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇವೆ. ಆಸಕ್ತರು ಅದನ್ನು ಬಳಸಿಕೊಳ್ಬೋದು. ಇನ್ನು ಹೊಸ ವಿಚಾರದೊಂದಿಗೆ ಹೊಸ ಅಧ್ಯಾಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna.